ಮಂಗಳೂರು ನಗರದ ಒಳಗಡೆ ಸರಿಸುಮಾರು ಏಳು ಏಳು ಸಾವಿರ ಪರ್ಮಿಟ್ ರಿಕ್ಷಾದಾರರು ಈಗಾಗಲೇ ಹಲವಾರು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಅವರ ದಿನನಿತ್ಯದ ಜೀವನವನ್ನು ಮಾಡಿಕೊಂಡಿದ್ದಾರೆ. ತದನಂತರ ಈಗ ಕೇಂದ್ರ ಸರ್ಕಾರದ ಮತ್ತು ಎಲ್ಲ ಕಾಯ್ದೆ ಪ್ರಕಾರ ಸರಿಯಾಗಿ ಸರಿಸುಮಾರು ಎರಡು ಸಾವಿರಕ್ಕೂ ಅಧಿಕ ಬ್ಯಾಟರಿ ಚಾಲಿತ ರಿಕ್ಷಾಗಳು ಕೂಡ ಬಂದಾಗಿದೆ. ಹಾಗಾಗಿ ಹತ್ರತ್ರ ಹತ್ತು ಸಾವಿರ ಆಟೋ ರಿಕ್ಷಾಗಳಿಗೆ ಓಡಾಡುವಂತ ಸಂದರ್ಭದಲ್ಲಿ ಬ್ಯಾಟರಿ ಚಾಲಿತ ರಿಕ್ಷಾದವರು ಬಂದಾಗ ಈ ಹಳೆಯ ಪರ್ಮಿಟ್ದಾರರಿಗೆ ಮತ್ತು ಅವರಿಗೆ ದಿನನಿತ್ಯ ಗೊಂದಲಗಳು, ಬೇರೆ ಬೇರೆ ರೀತಿಯ ಘರ್ಷಣೆಗಳು ಆಗ್ತಾ ಇರುವಂತದ್ದು. ಜಿಲ್ಲಾಧಿಕಾರಿಗಳ ನಡುವೆ ಮತ್ತು ಉಸ್ತುವಾರಿ ಸಚಿವರು ಕೂಡ ಹಲವಾರು ಸಭೆಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ಆ ಸಂಘದವರು ಮಂತ್ರಿಗಳಿಗೆ ಮತ್ತು ನಾನು ಕೂಡ ಮಂತ್ರಿಗಳಿಗೆ ಬೇಡಿಕೆಯನ್ನ ಮನವಿಯನ್ನ ಮಾಡಿಕೊಂಡು ಇದಕ್ಕೊಂದು ಒಳ್ಳೆಯ ರೀತಿಯ ಒಂದು ವ್ಯವಸ್ಥೆಯನ್ನ ಬಗೆಹರಿಸಿಕೊಡ್ಬೇಕು ಅಂತೇಳಿ ಮಂತ್ರಿಗಳಿಗೆ ಕೇಳ್ಕೊಂಡಿದ್ದೆ. ಕೊನೆಯದಾಗಿ ಮಂತ್ರಿಗಳ ಹತ್ರ ತಮಿಳುನಾಡು ಸರ್ಕಾರ ಇದೇ ರೀತಿಯ ಸಮಸ್ಯೆ ಆದಾಗ ಅಲ್ಲಿ ಒಂದು ಆ ಸಮಸ್ಯೆಯನ್ನ ಕಂಡುಹಿಡಿದು ಅದನ್ನ ನಿವಾರಿಸುವಂತ ದೃಷ್ಟಿಯಲ್ಲಿ ಒಂದು ಮುಂಚೂಣಿಯಲ್ಲಿ ಒಂದು ಹೆಜ್ಜೆಯನ್ನ ಇಟ್ಟಿದೆ ಅಂತ ಹೇಳುವಂಥದ್ದನ್ನು ಹೇಳಿದೆ. ಅದು ಕೂಡ ಮಂತ್ರಿಗಳಿಗೆ ಗಮನಕ್ಕಿದೆ. ಮಂತ್ರಿಗಳು ಕೂಡ ಸಭೆಯನ್ನ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿ ಈ ತಮಿಳುನಾಡು ಸರ್ಕಾರದ ಮಾದರಿಯಲ್ಲಿ ಒಂದು ಕರ್ನಾಟಕದಲ್ಲಿ ಕೂಡ ಮಾಡಿದ್ರೆ ಈ ಸಣ್ಣ ನಗರದಲ್ಲಿ ದಿನನಿತ್ಯದ ಉದ್ಯೋಗ ಜೀವನವನ್ನು ಮಾಡಿಕೊಳ್ಳುವಂತವರಿಗೆ, ಈಗಾಗಲೇ ಇದ್ದವರಿಗೆ ಏನು ಸಮಸ್ಯೆ ಆಗಲ್ಲ, ಇನ್ನು ಹೊಸದಾಗಿ ಬರುವಂತಹ ಜನರಿಗಾದರೂ ಅಟ್ಲೀಸ್ಟ್ ಈ ಒಂದು ತಮಿಳುನಾಡು ಮಾದರಿಯಲ್ಲಿ ಅನುಷ್ಠಾನ ಅತಿ ಶೀಘ್ರದಲ್ಲಿ ಮಾಡಿಕೊಂಡ್ರೆ ಈ ಘರ್ಷಣೆಗಳು ಗೊಂದಲಗಳು ನಿಂತು ಒಮ್ಮೆಗೆ ಒಳ್ಳೆ ರೀತಿಯಲ್ಲಿ ಆ ರಿಕ್ಷಾ ಚಾಲಕರು ಮತ್ತು ಮಾಲಕರು ಜೀವನವನ್ನು ನಡೆಸ್ಕೊಳ್ಬಹುದು ಅಂತ ಹೇಳುವಂಥದ್ದು.
ಓಕೆ, ಮಾನ್ಯ ಸಚಿವರು.
ಹಾಗಾಗಿ ತಮಿಳುನಾಡು ಮಾದರಿಯಲ್ಲಿ ಏನ್ ಮಾಡ್ತೀರಾ ಅಂತ ತಾವೇನು ಉತ್ತರವಲ್ಲಿ ಕೊಟ್ಟಿಲ್ಲ, ಅದನ್ನ
ಇಲ್ಲ, ಅದೇ
ಓಕೆ
ನಾನು ಕೇಳಿಕ್ ಬಯಸ್ತೇನೆ.
ಇಲ್ಲ, ಇದೆ ಕೊನೆ ಇದರಲ್ಲಿದೆ ನೋಡಿ. ಈ ಈಥೆನಾಲ್ಲು ಇದು ಈ ಬ್ಯಾಟ್ರಿ ಚಾಲಿತ ಇದೆಲ್ಲ ಇದೆಯಲ್ಲ ಸಭಾಧ್ಯಕ್ಷರೇ, ಇದೆಲ್ಲ ಏನಾಗಿದೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಆಗ ಪರ್ಮಿಷನ್ ಕೊಟ್ಬಿಟ್ರು, ಅವ್ರಿಗೇನು ಈ ಪರ್ಮಿಟೇ ಬೇಕಾಗಿಲ್ಲ, ಪರ್ಮಿಟ್ ಇಲ್ಲದೆ ಓಡಿಸ್ಬೋದು ಅಂತ ಕೊಟ್ಟಿದ್ದಾರೆ.
ಹಾ,
ಆಮೇಲೆ ಏನಾಗಿದೆ, ಅವ್ರು ಸೆಂಟ್ರಲ್ ಗೌರ್ಮೆಂಟ್ ಏನು ಎಕ್ಸಮ್ಷನ್ ಕೊಟ್ಟರು ನಾವು ರಾಜ್ಯ ಸರ್ಕಾರ ಕೂಡ ಕೊಟ್ಬಿಟ್ವಿ.
ಕರೆಕ್ಟ್ ಇದೆ,
ಮಾನ್ಯ ಸದಸ್ಯರು ಏನು ಹೇಳೋದಂದರೆ ಪರ್ಮಿಟ್ ಕೊಡಲಿ, ಆದರೆ ಸರ್ಕಾರ ಪರ್ಮಿಷನ್ ಫ್ರೀ ಬಿಡಬಾರ್ದು. ನಾವು ಬೇಕಾದ್ರೆ ವಿತೌಟ್ ಚಾರ್ಜ್ ಇಲ್ದೇನೆ ಬೇಕಾದ್ರೆ ಪರ್ಮಿಟ್ ಮಾಡ್ಕೋಬೇಕು ಅಂತ ಅವ್ರು ಹೇಳ್ತಿರೋದು ಕರೆಕ್ಟಾ?
ಹೌದು, ಸರಿ ಸರಿ ಇದೆ.
ತಮಿಳ್ನಾಡಲ್ಲಿ ಮಾಡಿದ್ದಾರೆ, ಅದೇ ರೀತಿ ಮಾಡಿ ಅಂತ ಅವ್ರು ಸಲಹೆ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ.
ಏನ್ ಏನಾಗಿದೆ ಅಧ್ಯ ಅಧ್ಯಕ್ಷರೇ,
ಆ ರೀತಿ ಮಾಡಿದ್ರೆ ಸೂಕ್ತ ಅಂತ ನನ್ನ
ಸಚಿವರೇ
ಓಕೆ,
ಅಭಿಪ್ರಾಯ ಕೂಡ.
ಸಚಿವರೇ ಅಧ್ಯಕ್ಷ ಏನಾಗಿದೆ, ಕೆಲವರು ಬಹಳ ಆರ್ಥಿಕವಾಗಿ ಶಕ್ತಿ ಇದ್ದವರು ಹತ್ತು ಇಪ್ಪತ್ತು ಐವತ್ತು ಬ್ಯಾಟರಿ ಚಾಲಿತ ರಿಕ್ಷಾವನ್ನು ಪರ್ಚೇಸ್ ಮಾಡಿ ಅವರು ಡ್ರೈವರಿಗೆ ಇಟ್ಟು ದುಡಿಯುವಂತ ಕೆಲಸಗಳು. ಈ ಇನ್ನಿತರ ರಿಕ್ಷಾ ಚಾಲಕರು ಪಾಪ ಅವರು ಸ್ವತಃ ದುಡಿಮೆ ಮಾಡುವಂತವ್ರು. ಅವರಿಗೇನಾಗುತ್ತೆ, ಈಗ ಬಾಡಿಗೆ ಯಾರಿಗೂ ಇಲ್ಲದ ರೀತಿಯಲ್ಲಿ ಕಷ್ಟವನ್ನು ಪಡುವಂತ ಪರಿಸ್ಥಿತಿ, ಒದ್ದಾಟ, ಗಲಾಟೆ, ಪ್ರತಿಭಟನೆ ಆಗ್ತಾ ಇದೆ. ಅದಕ್ಕಾಗಿ ನೀವು ಪರ್ಮಿಟ್ ಬೇಕಾದ್ರೆ ಯಾವ ರೀತಿಯಲ್ಲಿ ಅನುಷ್ಠಾನ ಮಾಡಬಹುದು, ಆದ್ರೆ ಅದಕ್ಕೆ ನಾವು ರೇಟ್ ಹಾಕುವಾಗಿಲ್ಲ. ಯಾಕಂದ್ರೆ as per motor act, central government motor act ಪ್ರಕಾರ ಆಗುವಂಗಿಲ್ಲ.
ಈಗ ಸ್ಪಷ್ಟ ಹೇಳಿದಾರಲ್ಲ ಮಾಡ್ತಾ ಇದ್ದಂತೆ.
ಅದಕ್ಕೆ ಅಲ್ಲಲ್ಲ, ಹೌದು, ಅದನ್ನ ಯಾವಾಗ ಎಷ್ಟು ಸಮಯದಲ್ಲಿ ಮಾಡ್ತಾರೆ? ಯಾಕಂದ್ರೆ ಹೇಳಿದ್ರೆ ಇದು ಮೂರನೇ ಅಧಿವೇಶನದಲ್ಲಿ ನಾನು ಸೇಮ್ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ.
ಇನ್ನು ಉಂಟು ಐದು ವರ್ಷ, ಅದು ಕೂಡ.
ಸಭಾಧ್ಯಕ್ಷರೇ,
ಹಾಗೆ ಹೇಳಿದ್ರೆ ಅಲ್ಲಿ ನಾವು ಬದುಕಬೇಕಲ್ಲ ಅಧ್ಯಕ್ಷರೇ.
ಇಲ್ಲ, ಈಗ ಒಂದು ಅವರು ಹೇಳಿರ್ತಕ್ಕಂಥದ್ದು ಸರಿ ಇದೆ ಸಭಾಧ್ಯಕ್ಷರೇ. ಅದು ಅಮೆಂಡ್ಮೆಂಟು ಮಾಡಬೇಕು ಅಂತ ಅನ್ಸುತ್ತೆ. ಮುಂದಿನ ವಿಧಾನಸಭೆಗೆ ಅಮೆಂಡ್ಮೆಂಟು ಕೂಡ ತರ್ತೀವಿ,
ಓಕೆ,
ಅಂದ್ರೆ ಇಪ್ಪತ್ತೊಂದರ ಒಳಗಡೆ.
ತಮಿಳ್ನಾಡು ಮಾದರಿನಲ್ಲೇ ತರ್ತೀವಿ.
ಹೌದು, ಇಪ್ಪತ್ತೊಂದರ ಒಳಗಡೆ.
ಅದೇ ಹೇಗೆ ಆಗ್ತದೆ ಇಪ್ಪತ್ತೊಂದಲ್ಲಿ
ಈ ಅಲ್ಲ, ಗೊತ್ತಿಲ್ಲ
ಈ ಇಪ್ಪತ್
ಬೇರೆ
ನನಗೆ.
ಈ ಇಪ್ಪತ್ತೊಂದಕ್ಕೆ ಮುಂಚೆ ಆಗುತ್ತಾ ಇಲ್ಲೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನೀವೇನು ಸಲಹೆ ಕೊಟ್ಟಿದ್ದೀರೋ ಅದನ್ನು ಇಂಪ್ಲಿಮೆಂಟ್ ಅಂತೂ ಮಾಡ್ತೀನಿ.
ಇಪ್ಪತ್ತೆಂಟರ ಒಳಗಡೆ.